Hi guys, good morning, welcome back to my channel Shrunadi vlogs. ಇವತ್ತು ಏನಿಲ್ಲ, ಒಂದು ಮದುವೆ ಇದೆ, ಅದಕ್ಕೋಸ್ಕರ ರೆಡಿ ಆಗ್ತಾ ಇದ್ದೀನಿ. ಅಮ್ಮನ ಮನೆಗೆ ಬಂದಿದ್ದೀನಿ. ಏನಿಲ್ಲ, ಇವತ್ತು ನಮ್ಮ ಪ್ರೊಫೆಷನ್ ಕೊರಿಯರ್, ಮಂಡ್ಯ ಪ್ರೊಫೆಷನ್ ಕೊರಿಯರ್ದು ಮಗಂದು ಸಾರಿ, ಬರ್ಡೇ ಅಲ್ಲ, ಸಾರಿ, ಮದುವೆ ಇದೆ. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಮತ್ತು ಹುಡುಗಿ ಕಡೆ ಬಂದ್ಬಿಟ್ಟು ಅಮ್ಮನಿಗೆ ಫ್ರೆಂಡು, ಅಮ್ಮನೂ ರೆಡಿ ಆಗಿದ್ದಾರೆ. ಮತ್ತು ಸುನಿಗೆ ಬಂದ್ಬಿಟ್ಟು ಹುಡುಗಿ ಬ್ರದರು ಯಾರೋ ಇದ್ದಾರಂತೆ, ಅವ್ರ ಫ್ರೆಂಡ್ ಅಂತೆ, ಅವನು ಬರ್ತಾ ಇದ್ದಾನೆ, ನಮ್ಮ ಅಣ್ಣ. ಸೊ ಎಲ್ಲ ಫ್ಯಾಮಿಲಿ ಸಮೇತ ಹೋಗ್ತಾ ಇದೀವಿ ಮೂರು ಜನನು. ಸೊ ನಾನು ಈ ಥರ ರೆಡಿ ಆಗಿದ್ದೀನಿ. ಇದು ಬಂದು ನಿಮ್ಗೆ ಹೇಳಬೇಕು ಅಂದ್ಕೊಂಡೆ ವಿಡಿಯೋ ಮಾಡ್ತಿರೋದು. ಆ್ಯಕ್ಚುಲಿ ಇದು ನಮ್ಮ ಅಮ್ಮ, ನಮ್ಮ ಅಜ್ಜಿದು, ಅಂದರೆ ನಮ್ಮ ಅಪ್ಪ ಇದ್ದಾರಲ್ಲ ಅವ್ರ ಅಮ್ಮಂದು. ಸುಮ್ಮನೆ ಅವ್ರು ಹಾಕ್ಕೊಂಡಿದ್ರಲ್ಲ, ಕೊಡಜ್ಜಿ ಹಾಕೊಂತೀನಿ ಅಂತ ಕೇಳಿದೆ. ಕೇಳಿದ ತಕ್ಷಣ ಕೊಟ್ಬಿಟ್ರು. ಚೆನ್ನಾಗಿ ಕಾಣಿಸ್ತಿದೆ ಇಲ್ವೋ ಗೊತ್ತಿಲ್ಲ. ಈ ಚೋಕರ್ಗೂ ಮತ್ತು ಈ ಸರಕ್ಕೂ ಮಾಂಗಲ್ಯ ಸರಕ್ಕೂ ಚೆನ್ನಾಗಿ ಆಗ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಹೇಳಪ್ಪು, ಮಾತಾಡು. ಇದು ತಶು ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಮಗು, ತಶ್ವಿನ್ ಅಂತ ಹೇಳಿ ಇವನ್ನ ಕರೆಯೋದು. ಚಡ್ಡಿ ಹಾಕೋನೆ ಬಿಡು, ಚಡ್ಡಿ ಹಾಕಿಲ್ಲ, ಚಡ್ಡಿ ಹಾಕಿಲ್ಲ ಸಾಹೇಬ್ರಿ ಅವ್ರಿನ್ನ. ಅಪ್ಪು, ಅಪ್ಪು, ತಶು ಮಾತಾಡು, ಹಾಯ್ ಮಾಡು ಎಲ್ಲರಿಗೂ. ಹಾಯ್ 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 ಮಾಡು. ಹಾಯ್ ಹಾಯ್ ಎವ್ರಿ ಒನ್ ಹೇಳು. ಹಾಯ್ ಹಾಯ್. ಸೊ ನೋಡ್ಬಿಡೋಣ, ನೋಡೋಣ. ನನಗೆ ಇದು ಬಂದು ಹೆವಿ ಅನ್ನಿಸ್ತೈತೆ. ಇನ್ ಕೇಸ್ ಇಷ್ಟ ಆದರೆ, ಚೆನ್ನಾಗಿ ಕಾಣಿಸಿದ್ರೆ ಹಾಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಬಿಚ್ಚಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ತುಂಬಾ ಇಷ್ಟ ಆಯಿತು ಈ ಸರ ನನಗೆ, ನಮ್ಮ ಅಜ್ಜಿ ಕೊಟ್ಟಿದ್ದು. ನೋಡೋಣ, ಇಷ್ಟ ಆದರೆ ಹಾಕ್ಕೊತೀನಿ, ಇಲ್ಲ ಅಂದ್ರಿಲ್ಲ. ಸೊ ನಾನು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಮ್ಮಿ ಆಲ್ರೆಡಿ ರೆಡಿ ಆಗಿದ್ದಾರೆ, ತೋರಿಸ್ತೀನಿ ಯಾವ ಥರ ರೆಡಿ ಆಗ್ತಿದ್ದಾರೆ ಅಂತೇಳಿ. ಮಮ್ಮಿ ಅಂತೂ ಮದುವೆಗೆ ಹೋಗೋ ಥರ ರೆಡಿ ಆಗಿ, ಸಾರಿ, ಏನಪ್ಪ, ಮದುವೆ ಹುಡುಗಿ ಥರ ರೆಡಿ ಆಗ್ತಾ ಇರೋದು. ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಸರ ಚೇಂಜ್ ಮಾಡಾಕ್ಬಿಟ್ರು. ಎಲ್ಲಮ್ಮ?
ತಡಿಮ್ಮ, ನಿಮಿಷ ಇರಮ್ಮ.
ಈ ಮಾರಿ ಮುತ್ತು ಇಲ್ಲ ವಿಲ್ಲನ್ ಥರ ಕಾಣಿಸ್ತಾ ಇತ್ತು ನಮ್ಮಮ್ಮ ಇವತ್ತು. ಈ ಫಿಲಮ್ ಅಥವಾ ಧಾರಾವಾಹಿಗಳಲ್ಲಿ ವಿಲನ್ಗಳು ಮಾಡಲ್ಲ, ಹ್ಞೂ, ವಿಲ್ಲನ್ಗಳ ಥರ ಕಾಣಿಸ್ತಾ ಇರೋದು.
ವಿಲನ್ ಪಾತ್ರಕ್ಕೆ ಸೂಟ್ ಆದ್ರೆ ಕರೀರಿ ಅನ್ನು, ಬರ್ತೀನಿ.
ಹಾಂ.
ವಿಲನ್ ಪಾತ್ರಕ್ಕೆ ಸೂಟ್ ಆಗೋದಿದ್ರೆ ಕರೀರಿ ಅಂತ ಹೇಳು, ಬರ್ತೀನಿ.
ಓಕೆ, ನಮ್ಮಮ್ಮ ಏನು ಹೇಳ್ತಿದಾರೆ, ವಿಲನ್ ಪಾತ್ರಕ್ಕೆ ಏನಾದ್ರು ಸೂಟ್ ಆದರೆ ಕರೀರಿ ಅಂತ ಹೇಳ್ತಾ ಐತೆ.
ಅವಶ್ಯಕತೆ ಇದೆ.
ಹಾಂ, ಕರೀರಿ, ಬೇಕಾದ್ರೆ ಬಂದು ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳೋರೆ. ಹಾಯ್ ಮಾಡು ಪೂಜಾ. ಇವಳು ಬರ್ತಿದ್ಲು, ಪಾಪ ಇವಳಿಗೆ ಕಾಲು ಇಂಜುರಿ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ ಬರೋಕ್ಕಾಗ್ತಿಲ್ಲ. ಇವನಿಗೆ ಮತ್ತೆ ತಶುಗೆ ಇಬ್ರಿಗೂ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಇವರಿಬ್ರು ನಮ್ಮ ಮನೇಲೇ ಕೂರಿಸ್ತಾ ಇದೀವಿ. ಮನೇಲೇ ಇರಿ, ನೀವು ರೆಸ್ಟ್ ಮಾಡಿ ಅಂತ ಹೇಳಿ. ನಮ್ಮ ತಶುಗೂ ಆಗ್ಬಿಟ್ಟಿದೆ ನೋಡಿ, ತೋರಿಸ್ತೀನಿ ಇಂಜುರಿ ಆಗಿರೋದು. ಸೊ ಅದಕ್ಕೆ ಇವರಿಬ್ರು ಬರ್ತಾ ಇಲ್ಲ. ಟೋಟಲ್ ಆಗಿ ನಾವು ಮೂರು ಜನ ಮಾತ್ರ ಹೋಗ್ತಾ ಇದ್ದೀವಿ. ಹಾಂ.
ನಮ್ನೆಲ್ಲಾನು ಬಿಟ್ಬಿಟ್ಟು ಇವರೆಲ್ಲ ಆರಾಮಾಗಿ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಯ್ತವ್ರ ಮದ್ವೆಗೆ.
ಬಾ ನೀನು, ಹೋಗೋಣ. ಕುಣ್ಕೊಂಡು ಕುಣ್ಕೊಂಡು,
ಅಲ್ಲ, ಅದಕ್ಕೆ.
ಎಡಗೈ ತಿನ್ಕೊಂಡು.
ತಿನ್ಕೊಂಡು ಕುಟ್ಕೊಂಡು.
ಫೈನಲಿ ಈ ಥರ ರೆಡಿ ಆಗಿದ್ದೀನಿ. ಏನೋ ಕುಂಕುಮ ಹಾಕ್ಕೊಂಡಿದ್ದೀನಿ, ಬೊಟ್ಟು ಹಾಕಿದ್ದೀನಿ, ಲಿಪ್ಸ್ಟಿಕ್ ಹಾಕಿದ್ದೀನಿ, ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದೀನಿ. ಫ್ಯಾನ್ ಹಾಕಿದ್ರೆ ಸೌಂಡ್ ಕೇಳಿಸಲ್ಲ ಅನ್ಸುತ್ತೆ. ಈ ಚೈನ್ ಬೇಕಾ ಬೇಡ, ಕ್ಲಿಯರಾಗಿ ಹೇಳಿ.
ಚೆನ್ನಾಗೈತೆ, ಬೇಕು.
ಇದು ಹಾಕೊಳ್ಳ ಬೇಡ ಅಂತ ಇನ್ನೂ ಕನ್ಫ್ಯೂಷನ್ ಇದ್ದೀನಿ. ಹೋಗೋಷ್ಟ್ರಲ್ಲಿ ಏನು ಡಿಸೈಡ್ ಆಗ್ತೀನೋ ಗೊತ್ತಿಲ್ಲ. ಈ ಚೈನ್ ನಮ್ಮ ತುಷಿ ನೋಡು, ಯಾವ ರೇಂಜಿಗೆ ರೆಡಿ ಆಗೋನೆ. ಸೂಪರ್ ಅಲ್ಲಪ್ಪು? ಸಖತ್ತಾಗಿ ರೆಡಿ ಆಗೋಂತಾನೆ ನಮ್ಮ ತಶು. ನೋಡಿ, ಫೈನಲ್ ಈ ಥರ ಕಾಣಿಸ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ದೀನಾ? ಚೆನ್ನಾಗಿ ಕಾಣಿಸ್ತದೆ, ದಯವಿಟ್ಟು ಕಮೆಂಟ್ ಮಾಡಿ. ಯಾವ ಥರ ಕಾಣಿಸ್, ಓವರಾಗಿ ಕಾಣಿಸಿದ್ರೆ ಓವರಾಗು ಅಂತಲೇ ಕಮೆಂಟ್ ಮಾಡಿ. ಏನೋ ಸಿಂಪಲ್ ಆಗಿದ್ರೆ ಓಕೆ, ಸಿಂಪಲಾಗಿ ಚೆನ್ನಾಗಿ ರೆಡಿ ಆಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಸರ ಹಾಕೊಂಡಿನಿ, ಹಾಕೊಂಡಿವಿ ನೋಡು, ಹೆಂಗ್ ಕಂಡನು? ಚೆನ್ನಾಗಿ ಕಂಡನಾ? ಹಾಂ, ಇದು ನಮ್ಮ ಅಜ್ಜಿ ಉಳ್ಳಕ್ಕಮ್ಮ, ಅಂದರೆ ದೇವಮ್ಮ ಅಂತ ನಮ್ಮ ಅಜ್ಜಿ ಹೆಸರು. ನಾವು ಉಳ್ಳಕ್ಕಿ ಉಳ್ಳಕ್ಕಿ ಅಂತ ಕರಿತೀವಿ. ನಮ್ಮ ಅಯ್ಯ ಉಳ್ಳಕ್ಕಯ್ಯ, ಇವ್ರು ಅವ್ರ ಹೆಂಡ್ತಿ ಅಲ್ವಾ, ಅದಕ್ಕೆ ಉಳ್ಳಕ್ಕಮ್ಮ ಅಂತ ಕರೆಯೋದು. ಇವರೇ ನಮ್ಮ ಅಜ್ಜಿ. ಈಗ ಬ್ರೈಟ್ನೆಸ್ ಬಂತು, ಲೈಟ್ ಹಾಕೋರು ನಮ್ಮಮ್ಮ. ಬ್ರೈಟ್ನೆಸ್ ಬಂತು ಈಗ.
ಅಂದಾಗು ತೊಡಮಿ.
ಏನಾರು ಹೇಳಮ್ಮ.
ಏನ್ ಹೇಳನೆ?
ಏನಾರು ಹೇಳು.
ಏನ್
ಮಾತಾಡು, ಇವಳು ನನ್ನ ಮೊಮ್ಮಗಳನು.
ನನ್ನ ಮೊಮ್ಮಗಳು ಕಣು, ಇನ್ನೇನು ಅಲ್ಲಾನು ಕದದ ಹೋಗು. ಅಯ್ಯೋ, ಇವಳ ರೇಖನ ಇದರಲ್ಲಿ ನೋಡಿ ಹಿಡ್ದು ಗುರ್ತ.
ಯಾ
ನಮ್ಮ ಪುಟ್ಟಿ ಅಲ್ವಾ ಅಂತ. ಆಮೇಲೆ
ಯೂಟ್ಯೂಬಲ್ಲಿ ರೇಖನ್ ಮೊಬೈಲಲ್ಲಿ.
ರೇಖಕ್ಕನ ಮೊಬೈಲ್.
ಆಮೇಲೆ ಅದೇನೋ ಮಾತಾಡ್ತಾ ಇದ್ದೆ. ಪುಟ್ಟಿ ಕಣಮ್ಮ ಅಂದ್ಲು.
ನಮ್ಮ ಅಜ್ಜಿ ಹತ್ರ ಫೋನ್ ಇಲ್ಲ, ಮಾಮೂಲಿ ಆಂಡ್ರಾಯ್ಡ್ ಫೋನ್ ಇಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ ನಮ್ಮ ಅಜ್ಜಿಗೆ ಈ ಥರ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಬೇರೆಯವ್ರ ಫೋನಲ್ಲಿ ನೋಡ್ಬಿಟ್ಟು ಹೇಳ್ತಾವ್ರೆ. ಬೇರೆಯವ್ರ ಫೋನಲ್ಲಿ ನೋಡಿದೆ, ಇದೇ ನಮ್ಮ ಪುಟ್ಟಿ ಅಲ್ವಾ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಹೇಳ್ತಾ ಇದ್ರು, ಫೋನಲ್ಲಿ ಚೆನ್ನಾಗಿ ಬರ್ತಾ ಇದೆಯಾ ಅಂತ ಹೇಳ್ತಾ.
ಯಾವ ಯಾವ ಐತೆ?
ಚಿಕ್ಕ ಬಿಟ್ಕೊಂಡು.
ನೀನ್ ಮುತ್ತಿಕೋ, ನೀನ್ ಮುತ್ತಿಕೋ, ಅತ್ತೆ ಅತ್ತೆ ಮುತ್ತಿಕೋ.
ಕೊಡ್ಕೊ ನಂಗೆ. Love you Chini, love you Appu, love you too, love you.
ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ.
Love you Appu, love you.
ಅಲ್ಲಿಂದ ನಾವು ಮದುವೆಗೆ ಹೊರಟ್ವಿ. ಮದುವೆ ಬಂದ್ಬಿಟ್ಟು ಮಂಡ್ಯದಲ್ಲಿ ಗೌರಿಶಂಕರ ಕಲ್ಯಾಣ ಮಂಟಪ ಅಂತ ಇದೆ, ಅಲ್ಲಿ ಆ ಚೌಟ್ರಿಲಿ ಮದುವೆ ಆಗಿದ್ದು. ಮುಹೂರ್ತ ಬಂದು ಬೆಳಗಿನ ಜಾವ 6:30ಗೇನೋ ಇತ್ತು. ನಮ್ಗೆ ಗೊತ್ತಿತ್ತಲ್ಲ ಹೇಗಿದ್ರು ನಾವು ರಿಸೆಪ್ಷನ್ಗೆ ಅಟೆಂಡ್ ಮಾಡೋಣ ಅಂತ ಹೇಳಿ ಆ ರಿಸೆಪ್ಷನ್ಗೆ ಹೋದ್ವಿ. ನಾವು ಹೋಗಿದ್ದಕ್ಕೂ ಹುಡುಗ ಹುಡುಗಿ ಆಲ್ಮೋಸ್ಟು ಬಂದು ರಿಸೆಪ್ಷನ್ಗೆ ಇತ್ತಿದ್ರು. ಸರಿಯಾದ ಟೈಮ್ಗೆ ಬಂದ್ವಲ್ವಾ ಅಂತ ಹೇಳಿ ಅಮ್ಮ ನಾನು ಮಾತಾಡ್ಕೊತಾ ಇದ್ವಿ. ಮತ್ತು ಹುಡುಗ ಹುಡುಗಿಗೆ ವಿಶ್ ಮಾಡಿಬಿಟ್ಟು ಊಟಕ್ಕೆ ಹೋಗೋದಷ್ಟೇ, ಏನೂ ಇಲ್ಲ ಕೆಲಸ ಇರಲ್ಲ ಅಂತ ಹೇಳಿ ಹುಡುಗ ಹುಡುಗಿಗೆ ವಿಶ್ ಮಾಡಿದ್ವಿ. ಆಮೇಲೆ ನಮ್ಮ ಸರ್ರು ಅಂದರೆ ನಮ್ಮ ಬಾಸ್ ಅಥವಾ ಮತ್ತು ಅಶೋಕ್ ಸರ್ ಆಗಿರ್ಬೋದು, ಬೇರೆ ಎಲ್ಲರೂ ನಮ್ಮ ಪ್ರೊಫೆಷನ್ ಕೊರಿಯರ್ ಟೀಮ್ಸ್ ಏನಿದೆ ಎಲ್ಲರೂ ಬಂದಿದ್ದರು. ಎಲ್ಲನೂ ಜಸ್ಟ್ ಹಾಯ್ ಸರ್ ಅಂತ ಹೇಳಿ ಮಾತಾಡಿಸ್ದೆ ಅಷ್ಟೇ. ಯಾಕಂದರೆ ಒಂಥರ ಭಯ ನನಗೆ, ಏನಂತಾರೋ ಏನಪ್ಪ ಅಂತ ಹೇಳಿ ಒಂಥರ ಏನಾದರೂ ಆ ಫೀಲ್ ಆಗೇ ಆಗುತ್ತಲ್ವ, ಸರ್ ಅಂದರೆ ಆ ಥರ ರೆಸ್ಪೆಕ್ಟ್ ಇದ್ದೇ ಇರುತ್ತಲ್ವ ಅಂತ ಹೇಳಿ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನನ್ನ ಫೇವ್ರೆಟ್ ಚಂಪಾಕಲಿ ಮಾಡಿದರು, ತುಂಬಾ ಚೆನ್ನಾಗಿತ್ತು ಚಂಪಾಕಲಿ.
ಗಾಯ್ಸ್, ಮದುವೆ ಎಲ್ಲ ಮುಗೀತು. ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಅಂದರೆ ನಮ್ಮ ಬಾಸು ಎಲ್ಲ ಇದ್ರಲ್ಲ, ಅದಕ್ಕೋಸ್ಕರ. ಫಸ್ಟು ಗೊತ್ತಿರಲಿಲ್ಲ ಅವರೆಲ್ಲ ಬಂದಿದ್ದಾರೆ ಅಂತ ಹೇಳಿ. ಅಲ್ಲಿ ಫೋಟೋ ತಗೊಳಕ್ಕೆ ಹೋಗುವಾಗ ಗೊತ್ತಾಯಿತು.
ಶಿವಲಿಂಗಪ್ಪನ ಶಿವಲಿಂಗಪ್ಪನ ಇಡ್ತೀನಿ ನಾನು ತಗೋಬೇಕಾಯ್ತು.
ಹಾಂ, ಫೋಟೋ ತಗೊಳಕ್ಕೆ ಹೋಗುವಾಗ ಗೊತ್ತಾಯಿತು ಎಲ್ಲರೂ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಜಸ್ಟ್ ಹೋಗಿ ಸುಮ್ಮನೆ ಹಾಯ್ ಸರ್ ಗುಡ್ ಈವ್ನಿಂಗ್ ಅಂದ್ಬಿಟ್ಟು ಜಸ್ಟ್ ಮಾತಾಡ್ಸ್ಕೊ ಬಂದೆ. ಜಸ್ಟ್ ಇನ್ನೇನಿಲ್ಲ, ಊಟ ಎಲ್ಲ ಆಯಿತು. ಒಂದು 2 ಅವರ್ ಆಯ್ತು ಅಷ್ಟೇ ಅನಿಸುತ್ತೆ ಮದುವೆ ಮನೆಗೆ ಬಂದು. ಸೊ ಇಲ್ಲಿಂದ ಮತ್ತೆ ಹೊರಡ್ತಾ ಇದೀವಿ ಮನೆಗೆ. ಹಾಗೆ ಮದುವೆಯಿಂದ ಬಂದಾಯಿತು. ಬಸ್ಸು ಕಾದು ಕಾದು ಸಾಕಾಗ್ಬಿಡ್ತು ನನಗಂತೂ. ಒಂದು ಎಷ್ಟು ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಟೈಮ್ ಕಾದಿದ್ದೀವಿ. ನಮ್ಮಂಗೆ ಬಮ್ಮ ಬಸ್ಸಲ್ಲಿ ಬೇಡ ಆಯಿತು ಆಟೋದಲ್ಲ ಹೋಗೋಣ ಅಂತಂದ್ರು, ಅದಕ್ಕೂ ಆಗಲ್ಲ. ಏ ಇರು ಇನ್ 5 minutes 5 minutes 5 minutes ಅಂದ್ಕೊಂಡು ಲಾಸ್ಟಿಗೂ 45 ಮಿನಿಟ್ಸ್ ಮಾಡ್ತು. ಫೈನಲಿ ಬಂದ್ವಿ ಅಲ್ಲಿಂದ.
ಒಂದಿನ ಊಟ ಒಂದ್ ಮೂರ್ ಬಸ್ ಬಂದ್ಬಿಡು ಒಂದೇ ಸತಿ.
ಹೌದು, ನಾವು ಹತ್ತಾದ್ಮೇಲೆ ನಮ್ಮ ಹಿಂದೆ 3 ಬಸ್ ಬಂತು. ಅದಕ್ಕಿಂತ ಮುಂಚೆ ಮುಕ್ಕಾಲು ಗಂಟೆ ಟೈಮ್ ಬಸ್ ಅಂತೂ ಕಾದು ಕಾದು ಸಾಕಾಯಿತು. ಬಂದು ಸೊ ಹೇಳ
ಜಸ್ಟ್ ಮಿಸ್ ಓಡ್ದೆ ಹೋದಾಗ
ಓಡೋಕಿಲ್ವಾ ನಮ್ಗುಟ್ಕೊಂಡು.
ಬಿದ್ಗಿದ್ಬಿಟ್ರೆ
ಬಿದ್ಬಿಟ್ಟಿನಿ ನಾನು. ಓಡ್ದಾಗ ಒಂದ್ ಇಷ್ಟಿಷ್ಟು ಗೇಟ್ ಅಷ್ಟು ದೂರ ಮಿಸ್ ಆಯ್ತು.
ಹಾಂ
ಹಾ, ಇದೇನ್ ಇಲ್ಲುಪ್ಯಾವ
ನಾವು ಬಂದಾಗ ನಾವು ಬಸ್ ಸ್ಟ್ಯಾಂಡ್ಗೆ ಹೋದಾಗ ಬಸ್ ಸ್ಟ್ಯಾಂಡ್ ಎಲ್ಲಿದೆ ಅಂತ ನಮಗೆ ಗೊತ್ತಿರಲಿಲ್ಲ.
ಮಗನ ಹುಚ್ಚಾನೆ
ಆಮೇಲೆ ಸರಿ ಆಯ್ತು ನಿಂತಿರೋಣ, ಬಸ್ಸಲ್ಲಿ ನಿಲ್ಸುತ್ತೆ ನೋಡೋಣ ಅಂತ ಅಂದ್ಕೊಂಡ್ವಿ. ಬಸ್ ನೋಡಿದ್ರೆ ನಾವು ನಿಂತಿರೋಕ್ಕಿಂತ ಒಂಚೂರು ಮುಂದೆ ಹೊರ್ಟೋಗ್ಬಿಡ್ತು.
ಎಲ್ಲೆಲ್ಲೂ ಹುಚ್ಚೆ.
ಸರಿ ಆಯಿತು ಓಡೋಣ ಅಂತ ಇದ್ದೀವಿ. ಸ್ಯಾರಿ ಹಾಕೊಂಡು ಹೆಂಗೆ ಓಡೋಕ್ಕಾಗುತ್ತೆ? ಎಲ್ಲ ಬಿದ್ದೋಗ್ಬಿಟ್ಟು ಮುಖ ಎಲ್ಲ ಕೆಚ್ಕೊಂಡ್ರೆ ಏನು ಮಾಡೋದು?
ಸ್ಯಾರಿ ಊರ್ ಬಸ್ ಮ್ಯಾಕೆ, ಸ್ಯಾರಿ ಊರಿಗೆ ಬಸ್ ಮೇಲೆ ಎಸ್ಬಿಟ್ಟು ಓಡ್ ಬಸ್ ಉಟ್ಕೊಂಡ್ಬಿಟ್ಟು
ಎತ್ಕೊಂಡು ಓಡ್ಬಿಡ್ಬೇಕು ತಾನೆ. ಹಾ, ಚಪ್ಲಿಯ ಬಿಚ್ಬಿಟ್ಟು ಕೈಲಿ ಹಿಡ್ಕೊಂಡು ಸೀರೆ ಹಿಂಗ್ ಎತ್ಕೊಂಡು ಓಡ್.
ಹೇಳು ಆಮೇಲೆ ಏನು ಹೇಳು ಹೇಳು.
ಚಪ್ಲಿ ಬಿಚ್ಬಿಟ್ಟು ಕೈಲಿ ಹಿಡ್ಕೊಳ್ಳೋದು, ಹಿಂಗ್ ಲಂಗ ಎತ್ಕೊಳ್ಳೋದು, ಮೇಕೆ ಓಡ್ಬಿಡೋದು ಹಂಗೆ.
ಹಾಂ,
ಯೋ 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 ಬಂದೆ ಬಂದೆ.
ಓಡಿದ್ರೆ ಆರಾಮಾಗಿ ಸಿಗುದು. ಓಡ್ದೆ ಹೋದಾಗ
ನನಗೆ ಓಡೋಕ್ಕಾಗಿಲ್ಲ, ಬಿದ್ದುಬಿಟ್ರೆ ಅಂತ ಭಯ ಅಷ್ಟೇ. ಸುಮ್ಮನೆ ಓಡೋಗ್ಬಿಟ್ಟು ಆಮೇಲೆ ಬಿದ್ದು ಮುಖ ಕೆಚ್ಕೊಂಡ್ರೆ ಫಸ್ಟೇ ನನ್ನ ಮುಖ ನೀಟಾಗಿ ಕ್ಲಿಯರಾಗಿ ಚೆನ್ನಾಗಿದೆ, ಆಮೇಲೆ ಬಿದ್ದುಬಿಟ್ರೆ ಏನಾರು ಗಾಯ ಗೀಯ ಆಗ್ಬಿಟ್ರೆ ಅಂತ ಭಯ ಅಷ್ಟೇ. ಸುಮ್ಮನೆ ಯಾಕೆ ಆಮೇಲೆ ಗಾಯ ಮಾಡ್ಕೊಂಡು ಅದಕ್ಕೂ ಹೆಂಗಿರೋ ಹಾಸ್ಪಿಟಲ್ ಕಟ್ಟಬೇಕು, ಅದ್ರ ಬದಲು ಆಟೋದಲ್ಲಿ ಹೋಗ್ಬೋದಲ್ಲ ಅಂತ ಹೇಳಿ ಅಷ್ಟೇ. ಆಮೇಲೆ ನಮ್ಮಮ್ಮ ಲಾಸ್ಟ್ ಬಿಟ್ಟಿಲ್ಲ, ಬಸ್ಸಲ್ಲೇ ಹೋಗೋಣ ಬಸ್ಸಲ್ಲೇ ಹೋಗೋಣ ಅಂತ ಕೂತ್ಕೊಂಡ್ರು. ಸರಿ ಬಸ್ಸಲ್ಲಿ ಬಂದ್ವಿ. ಆಲ್ಮೋಸ್ಟ್ ಈಗ 1:30 ಟೈಮ್, ಈಗ ಬಂದಿದ್ದೀವಿ 1:30ಗೆ.
ಕಬಾಬ್ ಮಾಡಿ ಇನ್ನು ಎಗ್ ರೈಸ್ ಮಾಡಿ.
ಇನ್ನು ನಮ್ಮ ಬಸ್ರಿಲ್ಲ ಅವಳೆ ನಮ್ಮ ಮನೇಲಿ ಒಬ್ಳು ಪೂಜಾ ಅಂತ ಬಸ್ರಿ ಬೌನ್ಸ್ಕೊಬಿಟ್ಟವಳೆ.
ನಿಜ ಸುಮ್ನಿರು.
ಎಗ್ ರೈಸು ಮತ್ತೆ ಸಾರಿ ಎಗ್ ರೈಸ್ ಮತ್ತೆ ಇನ್ನೇನು ತಿನ್ಬೇಕವ?
ಕಬಾಬು
ಹಾಂ, ಕಬಾಬ್ ತಿನ್ಬೇಕಂತೆ.
ಸೀರೆ ಉಟ್ಕೊಂಡಾಗೆಲ್ಲ ಒಂಟಿ ಪೀನೆ ಮಾಡು.
ಬಸ್ಸಲ್ಲಿ ಬರೋದು ಸಾಕು, ಈ ಸೀರೆ ಹಾಕೊಳ್ಳೋದು ಸಾಕು ಈ ಬಿಸಿಲಲ್ಲಿ. ಯಾಕೆ ಎಲ್ಲರೂ ಸೀರೆ ಹಾಕೊಳ್ಳಲ್ಲ ಅಂದರೆ ಈ ಜನ್ರೇಷನ್ ಅವರು ಅಂದರೆ ಈ ಸೆಕೆಗೆ ಈ ಸೀರೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದಕ್ಕೆ ಎಲ್ಲ ಜೀನ್ಸ್ ಪ್ಯಾಂಟ್ ಹಾಕತ್ತಾರೆ, ಇಲ್ಲ ಡ್ರೆಸ್ ಹಾಕತ್ತಾರೆ. ಯಾಕಂದ್ರೆ ಸ್ವಲ್ಪ ಹಾಂ ಜಾಸ್ತಿ ಜೀನ್ಸ್ ಪ್ಯಾಂಟ್ ಹಾಕತ್ತಾರೆ.
ಸೀರೆ ಒಂದ್ 50 ತಗೋತಾರೆ, ಆದ್ರೆ ಜೀನ್ಸ್ ಪ್ಯಾಂಟ್ ಹಾಕತ್ತಾರೆ.
ಆಗಲ್ಲ ನಮ್ಮ ಕೈಲಿ ಆಗೋದೇ ಇಲ್ಲ ಹಾಕೋಕ್ಕೆ, ಅದಕ್ಕೋಸ್ಕರ.
ಸೀರೆ ಒಂದ್ ತಗೊಂಡು ಕೊಡ್ಬಿಡುದು ಬಾಕಿಂದು.
ಹಾ, ಮಡ್ಬಿಡೋದಷ್ಟೇ. ಒಂದ್ 50 ಸೀರೆ ತಗೊಳ್ಳೋದು, ಆಸೆಗೆ ತಗೊಳ್ಳೋದು, ಮಡ್ಗೋದು. ಒಂದ್ಸರಿ ಬಿಟ್ರೆ ಮುಗೀತದು ಕತೆ. ನಿನ್ ಮಗ ಫಸ್ಟ್ ವಿಡಿಯೋ ನೋಡ್ಕೊಂಡು, ವಿಡಿಯೋ ಏನಪ್ಪಾ ಅವ್ನ್ ರೀಲ್ಸ್ ನೋಡ್ತಿರೋದು ಇಡೀ ಪಕ್ಕದ ಮನೆಯವ್ರಿಗೆಲ್ಲ ಕೇಳಿಸ್ತಾ ಇತ್ತು.
ಹೆಂಗೆ
ಆಫ್ ಮಾಡಕ್ ಹೇಳಮ್ಮ ನಿನ್ ಮಗನ್.
ಪಕ್ಕದ ಮನೆಯವ್ರಿಗೆಲ್ಲ ಊರ್ ಮನೆ ಕಳಿಸ್ತದೆ.
ಹಾ,
ಹೆಂಗೆ?
ಬೆಳೆ ಬೆಳೆ ಒಂದ್ ಮಂದಿ ಅಂಟಿದ್ರು. ಅದ್ ಯಾರಂಗ್ ಬಡ್ಕತಾರ ಗೊತ್ತಿಲ್ಲ.
ಏನಂತ ಹೇಳ್ತಾ ಇದ್ರು?
ನಿನ್ ಮಗ ಕುದುರೆ ಬಡ್ಕಂದ್ರೆ ನಿಜ. ಅಯ್ಯೋ, ಫೋನ್
ಫೋನ್ ಮಾಡ್ಕೊತಿಲ್ಲ. ಇನ್ನೇನು ಅಷ್ಟೊಂದು ಸಲ ಕೊಟ್ರೆ ರಾತ್ರಿ ಇಲ್ಲಿ ಮನ್ಗಿದ್ದೀನಿ ಕುಯ್ಯ ಕುಯ್ಯ ಅಂತ. ಆಮೇಲೆ ನೋಡು ಬಾಗ್ಲಾಗ್ತೆ. ಆಮೇಲೆ ಅಷ್ಟೊತ್ತು ನನ್ಗೆ ನಿದ್ದೆ ಬಂತು. ಪೂಜೆಗೆ ಏನಪ್ಪ ಎಗ್ ರೈಸ್ ಮತ್ತೆ ಕಬಾಬ್ ಬೇಕಂತೆ, ಅವಳು ಕಬಾಬ್ ಮಾಡ್ಕೊಡ್ಬೇಕಂತೆ. ಅವಳು ರೆಸಿಪಿ ಹೇಳ್ತಾಳೆ ಕಬಾಬು ಮತ್ತೆ ಎಗ್ ರೈಸ್ದು. ಅಕ್ಕ ನಾನು ರೆಸಿಪಿ ಹೇಳ್ಕೊಡ್ತೀನಿ, ನಾನು ಮಾಡಿಕೊಡು ಅಂತ ಹೇಳೋಳೆ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಎಗ್ ರೈಸ್ ಹೆಂಗಿರುತ್ತೆ ಮತ್ತು ಕಬಾಬ್ ಹೆಂಗಿರುತ್ತೆ ಅಂತ ಹೇಳಿ ಅವಳು ಹೇಳ್ಕೊಡ್ತಾಳೆ, ನಾನು ಮಾಡ್ತೀನಿ. ಸೊ ಇಬ್ಬರು ಕಾಂಬಿನೇಷನಲ್ಲಿ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋನ ನೋಡಿ. ಪಕ್ಕ ಅಂದರೆ ಲಾಸ್ಟ್ ಟೈಮ್ ಎಗ್ ರೈಸ್ ಮಾಡಿದ್ಲು, ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಗ್ರೀನಿಶ್ ಆಗಿತ್ತು ಎಗ್ ರೈಸು, ತುಂಬ ಚೆನ್ನಾಗಿತ್ತು. ಗ್ರೀನಿಶ್ ಮತ್ತು ಯೆಲ್ಲೋ ಕಲರಲ್ಲಿತ್ತು, ಇಷ್ಟ ಆಗಿತ್ತು. ನೋಡೋಣ ನಿಮಗೂ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಚೆನ್ನಾಗಿ ಬಂದರೆ ಶೇರ್ ಮಾಡ್ಕೊತೀನಿ. ಎಗ್ ರೈಸ್ ರೆಸಿಪಿ ಅಲ್ಲ, ಜಸ್ಟ್ ವೀಡಿಯೋಗಳನ್ನ ಶೇರ್ ಮಾಡ್ತೀನಿ. ಇನ್ ಕೇಸ್ ರೆಸಿಪಿ ಬೇಕು ಅಂದರೆ ಮುಂದೆ ಯಾವಾಗಾದರೂ ಮಾಡ್ತೀನಿ. ಬಟ್ ಸೀರಿಯಸ್ಲಿ ಚೆನ್ನಾಗಿ ಮಾಡ್ತಾಳೆ ಎಗ್ ರೈಸ್ನ. ಕಬಾಬ್ ಗೊತ್ತಿಲ್ಲ, ಕಬಾಬು ಹೇಳ್ಕೊಡ್ತೀನಿ ಅಕ್ಕ, ನನ್ನ ರೆಸಿಪಿ ನಿಂಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾಳೆ. ಸೊ ಅದನ್ನು ಮಾಡ್ತೀನಿ, ನೋಡೋಣ ಯಾವ ಥರ ಇರುತ್ತೆ ಎಗ್ ರೈಸ್ ಮತ್ತು ಕಬಾಬ್ ಕಾಂಬಿನೇಷನ್ ಅಂತ ಹೇಳಿ.
ಈಗ ಫಸ್ಟು ಬಂದು ಕಬಾಬ್ಗೆ ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಪೆಪ್ಪರ್ನ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಮತ್ತು 1 ಇಂಚಷ್ಟು ಚಕ್ಕೆ, ಒಂದು 6-7 ಲವಂಗ ಇಷ್ಟನ್ನು ರುಬ್ಕೊಳ್ಳಿ. ತರ್ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಫುಲ್ ಫೈನ್ ಪೇಸ್ಟ್ ಏನು ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ತರ್ತರಿಯಾಗಿ ರುಬ್ಕೊಳ್ಳಿ. ಅದನ್ನು ಒಂದು ಬಾಣಲೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಶಿಫ್ಟ್ ಮಾಡಿ ಆದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಮತ್ತು 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳಿ. ಮತ್ತು ಗರಂ ಮಸಾಲ ಹಾಕ್ಕೊತಾ ಇದ್ದೀವಿ. ಯಾವುದಾದ್ರು ಗರಂ ಮಸಾಲ ಹಾಕ್ಕೋಬೋದು. ಮತ್ತು ಇದು ಗ್ರೀನ್ ಮತ್ತು ರೆಡ್ ಕಾಂಬಿನೇಷನ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು, ಅದಕ್ಕೆ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀವಿ. ಅದಾದಮೇಲೆ ಒಂದು ಮೊಟ್ಟೆನ ಹೊಡ್ಕೊತಾ ಇದ್ದೀವಿ. ಮೊಟ್ಟೆ ಆದಮೇಲೆ ಉಪ್ಪನ್ನ ಎಷ್ಟು ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೋದು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಾದಮೇಲೆ ಚಿಕನ್ ಹಾಕ್ಕೊತಾ ಇದ್ದೀವಿ. ಇದಿಷ್ಟ ಆದಮೇಲೆ ನಮ್ಗೆ ಅನ್ನಿಸ್ತು ಇನ್ನೂ ಏನೋ ಮಿಸ್ ಮಾಡಿದ್ದೀವಿ ಅಂತ ಹೇಳಿ. ಆಮೇಲೆ ನೆನಪಾಯಿತು, ಕ್ಯಾಲ್ಕುಲೇಟ್ ಮಾಡ್ಕೊಂಡು ಏನೇನು ಸಾಮಾನು ಹಾಕಬೇಕು ಅಂತ ಹೇಳಿ. ಆಮೇಲೆ ಮೊಸರು, ನಿಂಬೆಹಣ್ಣು ಮತ್ತು ಕರಿಬೇವು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೇಯ್ನಾಗಿ ಅದನ್ನೇ ಹಾಕಿಲ್ಲ ನಾವು, ಮರ್ತೋಗ್ಬಿಟ್ಟಿದ್ವಿ ಮಾತಾಡಿಕೊಂಡು. ಸೊ ಅದಕ್ಕೆ ಅದನ್ನು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀವಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿಟ್ಕೊಬೇಕು. ಚೆನ್ನಾಗಿ ಕಲಸಿ ಈ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಕಲಸಿ ಇಟ್ಟರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತಲ್ವ, ಅದಕ್ಕೋಸ್ಕರ 1 ಅವರು ಮ್ಯಾರಿನೇಟ್ ಮಾಡಿಟ್ಟಾಕಿ ಅಂತ ಹೇಳಿ ಚೆನ್ನಾಗಿ ಕಲಸಿ ಒಂದು ಪ್ಲೇಟ್ನ ಮುಚ್ಚಿ ಇಟ್ಟರೆ ಸಾಕು. ಇದು ರೆಡಿ ಆಗುತ್ತೆ ಮ್ಯಾರಿನೇಟು. ಕಬಾಬ್ಗೆ ಗ್ರೀನಿಶ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಕಬಾಬ್ಗೆ.
ಫ್ರೆಂಡ್ಸ್, ನಾವು ಮೊಟ್ಟೆ ಏನಪ್ಪ ಒಡೆದು ಇಟ್ಟಿದ್ದೀನಿ, ರೆಡಿ ಮಾಡಿ ಇಟ್ಟಿದ್ದೀನಿ. ಪೂಜೆ ಹೇಳಿದ್ಲು ಮೊಟ್ಟೆ ಚೆನ್ನಾಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು ಹೆಂಗೆ ಕಂಡುಹಿಡಿಯೋದು ಅಂತ ಹೇಳ್ಬಿಟ್ಟು ಹೇಳಲ್ವಾ. ಈಗ ಮೊಟ್ಟೆನ ಈಗ ಬಂದ್ಬಿಟ್ಟು ಅವಳು ಯೂಟ್ಯೂಬಲ್ಲಿ ನೋಡಿದಾಳಂತೆ.
ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ದೆ, ಅದಕ್ಕೆ ಟೆಸ್ಟ್ ಮಾಡೋಣ.
ಮೊಟ್ಟೆನ ಬಂದ್ಬಿಟ್ಟು ನೀರೊಳಗಡೆ ಹಾಕಿದ್ರೆ ಅದು ಒಳಗಡೆ ಹೋದರೆ ಚೆನ್ನಾಗೈತೆ, ಮೇಲ್ಗಡೆ ಬಂದರೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಮೊಟ್ಟೆ ಚೆನ್ನಾಗೈತಾ ಇಲ್ವಾ ಅಂತ ಹೇಳ್ಬಿಟ್ಟು ಕಂಡುಹಿಡಿದು ಬಿಡೋಣ. ಇದೊಂದು ಮೊಟ್ಟೆ ಮಾಡಾಯಿತು, ಇನ್ನು 5 ಮೊಟ್ಟೆ ಐತೆ. 5 ಮೊಟ್ಟೆನೂ ಮಾಡೋಣ, ನೋಡೋಣ ಚೆನ್ನಾಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು. ಓಕೆ, ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಓಕೆ, ಏನೋ ಪ್ರಾಬ್ಲಮ್ ಇಲ್ಲ. ಈ ಮೊಟ್ಟೆ ತಗೊಳ್ಳೋಣ. ಮೊಟ್ಟೆ ಪ್ರೋ ಹೇಳ್ದ, ಇದು ಒಳಗಡೆ ಹೋಗ್ತೈತೆ, ಮೇಲ್ಬೆ ಉಪ್ಪುಡು ಮೇಲೂ ಏನಾಗಲ್ಲ. ಹೋಗ್ತಾ ಇದೆ.
ಎಲ್ಲ.
ಸೊ ಟೋಟಲಾಗಿ ಎಲ್ಲ ಮೊಟ್ಟೆನೂ ಒಳಗಡೆ ಹೋಗೈತೆ, ಚೆನ್ನಾಗೈತೆ, ಎಲ್ಲ ಮೊಟ್ಟೆನೂ ಚೆನ್ನಾಗೈತೆ. ಯಾವ ಯೂಟ್ಯೂಬ್ ನೋಡೋದು ಅಂತ ನನಗೆ ಗೊತ್ತಿಲ್ಲ, ಬಟ್ ಎಲ್ಲ ಮೊಟ್ಟೆನೂ ಒಳಗಡೆ ಹೋಯ್ತು. ಸೊ thanks ಈ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಬಟ್ ಮನೇಲಿ ಚೆಕ್ ಮಾಡ್ಬೋದು ಅಷ್ಟೇ, ಅಂಗಡಿಗಳು ತೊಗೊಳಕ್ಕೆ ಹೋದಾಗ ಮೊಟ್ಟೆ ಚೆನ್ನಾಗಿದೆ ಇಲ್ವಾ ಅಂತ ಚೆಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ಓನರ್ ಬೈತಾರೆ ಅಂಗಡಿಯವನು, ಹೋಗಮ್ಮ ಸುಮ್ಮನೆ ಬಾಯಿ ಮುಚ್ಕೊಂಡು ನಾನು ಬಂಡವಾಳ ಹಾಕ್ಬಿಟ್ಟು ತಂದಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಈಗ ಎಷ್ಟೋ ಒಂದು 6 ಮೊಟ್ಟೆ ಚೆಕ್ ಮಾಡಿದ್ದೀನಿ, 6 ಮೊಟ್ಟೆನೂ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ಏನಪ್ಪ ನಿಮ್ಗೆ ಗೊತ್ತಿಲ್ಲ ಈ ವಿಷಯ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ.
ಕಬಾಬ್ಗೆ ರೆಡಿ ಆಗಿದ್ನಲ್ಲ, ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಅಂತ ಅನಿಸುತ್ತೆ. ಫುಲ್ಲು ಗ್ರೀನಿಶ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಈಗ ಕಬಾಬ್ ಮಾಡೋಕ್ಕೆ ಎಣ್ಣೆ ಎಲ್ಲ ಇಟ್ಟಿದ್ದೀವಿ. ಇನ್ಮೇಲೆ ಅಮ್ಮ ಮಾಡ್ತಾರೆ ಕಬಾಬ್ನ, ಯಾಕಂದರೆ ನನಗೆ ಅಷ್ಟಾಗಿ ಕಬಾಬ್ ಮಾಡೋಕ್ಕೆ ಬರಲ್ಲ. ಯಾಕಂದರೆ ಕಬಾಬ್ ಮಾಡೋಕ್ಕೋದ್ರೆ ಫುಲ್ಲು ಸೀಸ್ಬಿಡ್ತೀನಿ, ಇಲ್ಲ ಅರ್ಧಂಬರ್ಧ ಬೆಂದಿರೋದನ್ನ ಎತ್ಬಿಡ್ತೀನಿ. ಅದಕ್ಕೋಸ್ಕರ ಅಮ್ಮನೇ ಮಾಡೋದು ಕಬಾಬ್ನ.
ಟೋಟಲ್ ಆಗಿ ಕಬಾಬ್ ಮಾಡೋಕ್ಕೆ 3 ಜನ ಆಗಿದ್ವಿ. ಕಬಾಬು ಫ್ರೈಡ್ ರೈಸ್ ಮಾಡೋಕ್ಕೆ
ಫೈನಲ್ ನಾನೇ ಮಾಡ್ತಾ ಇರೋದು.
ರೆಸಿಪಿ ಹೇಳಿ ನಾನು ಕಲ್ಸಿ ಪುಣ್ಯಕ್ಕೆ ಬೇಯಿಸ್ತಾರೆ ನಮ್ಮ ಅತ್ತೆ.
ಯಾರು ಏನ್ ಮಾಡಿದ್ರು ಫೈನಲ್ ನಾನು ಬರೋ ಗಂಟೆ ಯಾವ ಅಡ್ಗೆನೂ ಆಗಲ್ಲ ಅಡುಗೆ ಮನೇಲಿ.
ಈ ಥರ ತಿರುಗಿಸ್ಕೊ ಹೇಳಿ. ಈಗ
ಫೈನಲ್ ಆಗಿ ನಾನು ಬರೋವರೆಗೂ ಯಾವ ಅಡ್ಗೆನೂ ಆಗಲ್ಲ, ಸುಮ್ಮನೆ ಎಲ್ಲ ವೇಸ್ಟ್.
ಎಗ್ ರೈಸ್ ಆಗೋಯ್ತಲ್ಲ.
ಅದನ್ನ ಇದನ್ನ ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂತೆಲ್ಲ ಹೇಳ್ತಾನೆ ಇರ್ತವೆ.
ರೆಸಿಪಿ ಬಂದ್ಬಿಟ್ಟು ಪೂಜಂದು, ಕಲಸಿಟ್ಟಿದ್ದು ನಾನು, ಬೇಯಿಸ್ತಾ ಇರೋದು ಇವರು.
ಬೇಯಿಸೋದು ನಾನು.
ಟೋಟಲ್ 3 ಜನ ಆಗೋಯ್ತು. 3 ಜನ ಮುಕ್ತಾಯ.
ನನಗೇನು ಅಂತಲೇ ಗೊತ್ತಿಲ್ಲ, ನಿಜವಾಗ್ಲೂ ಕಬಾಬ್ ಮಾಡೋಕ್ಕೆ ಆಗಿರ್ಬೋದು ಮತ್ತು ಪೂರಿ ಮಾಡೋಕ್ಕಾಗಿರ್ಬೋದು ಇದುವರೆಗೂ ನನಗೆ ಗೊತ್ತಾಗಲ್ಲ. ನಮ್ಮ ಮನೇಲೂ ಸಹ ನಾನು ಮಾಡೋಕ್ಕೋಗಲ್ಲ ಕಬಾಬ್ನ, ಫುಲ್ಲು ಸೀಸ್ಬಿಡ್ತೀನಿ. ಇಲ್ಲಾಂದರೆ ಒಂಥರ ಚೆನ್ನಾಗೇ ಆಗಲ್ಲ ನಾನು ಮಾಡೋ ಕಬಾಬು. ಅದಕ್ಕೋಸ್ಕರ ನಾನು ಸುಮ್ಮನೆ ಆಗ್ಬಿಡ್ತೀನಿ. ಕಬಾಬ್ ಮಾಡೋ ಕೆಲಸನೇ ಬೇಡ ಮತ್ತು ಪೂರಿ ಮಾಡೋ ಕೆಲಸನೇ ಬೇಡ ನನಗೆ ಅಂತ ಹೇಳ್ಬಿಟ್ಟು ಆ ಕೆಲಸದಲ್ಲಿ ನಾನು ತಪ್ಪಿಸ್ಕೊಂಡ್ಬಿಡ್ತೀನಿ, ನಂಗೆ ಬರಲ್ಲ ಅಂತ ಹೇಳಿ.
ರೆಡಿಯಾಗಿದೆ. ಚೀಚಿ
ಕಬಾಬ್ ಏನಪ್ಪ ಈ ತರ ಕಾಣಿಸ್ತೈತಿ, ರೈಸು ಚೀಚಿ.
ತಿಂದೆ ಹೇಳು ಫಸ್ಟು.
ಬಲಗೈಲೆ ತಿಂತೀನಿ ಅಂತ ನಂಗೆ.
ಆದಂಗಾಗ್ಲಿ ಮಾದಪ್ಪನ ಜಾತ್ರೆ. ತಿಂದೆ ಬಿಡು ಬಲ್ಗೈಲಿ.
ಎಗ್ ರೈಸ್ ಅಂತೂ ಸೂಪರ್ ಆಗೈತೆ.
ಕಬಾಬ್ ಅಂದ್ರೆ ಇನ್ನೂ ಚೆನ್ನಾಗಿದೆ.
ತಿನ್ನು ತಿನ್ನು, ನಿಧಾನ ಕೇಳು ಫ್ಲೇವರ್ಗಳೆಲ್ಲನೂ ಏನೇನು ಅಂತ.
ತಗೋ ಎಗ್ ರೈಸ್.
ಸುಟ್ಟ ಹುಷಾರು.
ನೀನು ತಿನ್ನೋ. ನೈನ್.
ಇಲ್ಲ, ಫಸ್ಟ್ ಅವೆರಡು ಮಿಕ್ಸ್ ಮಾಡ್ಕೊಂಡು ತಿನ್ನು.
ಬಾ.
ತಿನ್ನು ತಿನ್ನು, ಫಸ್ಟ್ ಇನ್ನೊಂದು ಬೈಟ್ ತಿನ್ನು. ಸಮಾಧಾನ ಆಯ್ತಾ 9 ಮಂತ್ಸ್ಗೆ?
ಅಯ್ಯೋ.
ಸಮಾಧಾನ ಆಯ್ತವ? ಖುಷಿ ಆಗೋಯ್ತಲ್ಲ? ಬೈಸ್ಕೊಂಡ್ರು ಪರವಾಗಿಲ್ಲ, ಹೆಂಗೋ ತಿನ್ಕತಾ ಇದೀನಿ ಅಂತ.
ಸಮಾಧಾನ ಆಗೋಯ್ತಂಗೆ. ಸಿಕ್ತು.
ಇದು ಕಾಳು ಬಿಟ್ಟು, ಅದು ಕಾಯ ಬಿಟ್ಟು. ನಿಮ್ಗೆ ಯಾವ ಒಬ್ಬಿಟ್ಟು ಬೇಕು ಹೇಳಿ?
10 ರೂಪಾಯಿ ಒಂದು.
10 ರೂಪಾಯಿ ಅಂತಂತೆ.
10 ರೂಪಾಯಿ ಇಲ್ಲಪ್ಪ, 30 ರೂಪಾಯಿ, 40 ರೂಪಾಯಿ ಅಂತ, ಮಿನಿಮಮ್ 20 ರೂಪಾಯಿ.
ಬೆಂಗಳೂರಲ್ಲಿ 10 ರೂಪಾಯಿ ಬಿಡಮ್ಮ, ಅಲ್ಲೇ ತಗೋತೀನಿ.
10 ರೂಪಾಯಿ ಅಲ್ಲ, 25 ರೂಪಾಯಿ ಬೆಂಗಳೂರಲ್ಲಿ.
ಒಂದು ಒಬ್ಬಿಟ್ಟು.
ಏನೋ ಗೊತ್ತಿಲ್ಲ, ಬೆಳಗ್ಗೆಯಿಂದನೂ ವೆರೈಟಿ ವೆರೈಟಿ ಆಗಿರೋ ಊಟ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಮದುವೆಗೆ ಹೋಗಿದ್ವಿ, ಅಲ್ಲಿ ಊಟ ಮಾಡಿದ್ವಿ. ಮಧ್ಯಾಹ್ನ ಎಗ್ ರೈಸ್ ಮಾಡಿ ಕಬಾಬ್ ಮಾಡಿ ತಿಂದ್ವಿ. ಆಮೇಲೆ ಅಮ್ಮಂಗೇನೋ ಸಂಜೆ ಒಬ್ಬಟ್ಟು ತಿನ್ನಬೇಕು ಅನ್ನಿಸ್ತಂತೆ, ಅದಕ್ಕೆ ಅಮ್ಮ ಒಬ್ಬಟ್ಟು ಮಾಡಿಕೊಟ್ರು. ಏನೋ ಗೊತ್ತಿಲ್ಲ, ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಈ ದಿನ. ಚೆನ್ನಾಗಿತ್ತು. ವೆರೈಟಿ ವೆರೈಟಿ ಊಟ ಆಗಿರ್ಬೋದು, ಎಲ್ಲರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿರೋದಾಗಿರ್ಬೋದು, ಅಮ್ಮನ ಜೊತೆ, ಪೂಜನ್ ಜೊತೆ, ಪಾಪು ಜೊತೆ ತುಂಬಾ ಖುಷಿಯಾಗಿದ್ದೀನಿ ಮಾತ್ರ ಈ ದಿನ ನಾನು.
Love you Appu.
I two, I two,
Love you too. Love you too.
I two, I two.
Love you too. Hi ಮಾಡು.
Hi.
Hi friends.
Hi, hi, hi,
Hi friends.
hi, hi.
ಫೇರೆ. Love you Tashu.
I two.
Love you too ಅತ್ತೆ.
I two,
ಅಯ್ಯೋ ಅಯ್ಯೋ, ಸುಬ್ಬ, ನಮ್ಮ ಸುಬ್ಬು ಇದು, ನಮ್ಮ ಸುಬ್ಬು ಮರಿ ಇದು, ನಾಯಿ ಮರಿ ಇದು. Love you Appu.
I two.
Love you too.
Ba ba ba.
Bye bye ಮಾಡ್ಬಿಡು.
Bye.
Bye. I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you so much video ಎಲ್ಲರೂ ನೋಡಿದ್ದಕ್ಕೆ. ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಪ್ಲೀಸ್. ನನಗೆ ನಿಮ್ಮ ಕಮೆಂಟ್ ಮಾಡಿದ್ರೇ ಗೊತ್ತಾಗೋದು ಈ ವಿಡಿಯೋದಲ್ಲಿ ಏನಿದೆ ಏನಿಲ್ಲ ಅಂತ ಹೇಳಿ. ಮತ್ತು ನಿಮಗೆ ಯಾವುದ್ರ ಮೇಲೆ ವಿಡಿಯೋ ಮಾಡಬೇಕು ಅನಿಸುತ್ತೆ ಅದನ್ನು ನನಗೆ ಕಮೆಂಟ್ ಮಾಡಿ. ಆಗ ಅದ್ರ ಮೇಲೆ, ಆ ಬೇಸಸ್ ಮೇಲೆ ನಾನು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬಹುದು ಅಂತ ಹೇಳಿ ಅಷ್ಟೇ. Okay, thank you so much. Love you all. Bye.